ಎಷ್ಟು ಜೋರು ಬಿಸಿಲು ನೋಡಿ.
ಮರ ಉಂಟು, ನೆರಳು ಉಂಟು.
ನೋಡಿ, ಹಬ್ಬ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ಎದ್ದು ಹಟ್ಟಿಯನ್ನು ಕ್ಲೀನ್ ಮಾಡಿ ಎಲ್ಲ ಆಯಿತು. ಸೆಗಣಿ ತೆಗೆದು ನೀರು ಹಾಕಿ ತೊಳೆದು ಕೂಡ ಆಯಿತು. ಹಾಗೆ ಇನ್ನು ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಹಿಂಡಿಯನ್ನೆಲ್ಲ ಹಾಕಿ ರೆಡಿ ಮಾಡಿದ್ದೇನೆ. ಹಾಗೆ ಇನ್ನು ಬೇಗನೆ ಹಾಲು ಕರಿತೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಹಾಲನ್ನು ಕರೆದಾಯಿತು. ಇನ್ನು ಕ್ಯಾನಲ್ಲಿ ತುಂಬಿಸಿ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ಇವಾಗ ಹಾಲನ್ನು ಕರೆದು ಕ್ಯಾನಲ್ಲಿ ತುಂಬಿಸಿ ಆಯಿತು. ಇವಾಗ ಡೈರಿಗೆ ಹೋಗಿ ಹಾಲನ್ನು ಹಾಕಿ ಬಂದೆ. ಬ್ರೇಕ್ಫಾಸ್ಟ್ ಇನ್ನಾಗಬೇಕಷ್ಟೇ. ವೀಳ್ಯದೆಲೆಯನ್ನು ಕೊಯ್ಲಿಕ್ಕಿದೆ. ವೀಳ್ಯದೆಲೆಯನ್ನು ಕೊಯ್ದು ಕವಲೆ ಕಟ್ಟಿ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡೋದು. ಇವಾಗ ಕರುವಿಗೆ ಸ್ವಲ್ಪ ನೀರಿಟ್ಟೆ. ಇನ್ನು ದನಕ್ಕೆ ಕೂಡ ನೀರಿಡಬೇಕು. ಹಿಂಡಿಯನ್ನೆಲ್ಲ ತಿಂದಾಗಿದೆ. ಇವಾಗ ದನಕ್ಕೆ ನೀರನ್ನಿಟ್ಟೆ, ಚಿಂಟುವಿಗೆ ನೀರನ್ನಿಟ್ಟೆ. ಮಿಂಟುವಿಗೆ ಸ್ವಲ್ಪ ಹೊತ್ತಲ್ಲೇ ಇಡ್ತೇನೆ. ಹೊರಗಡೆ ಇದೆ ಮಿಂಟು. ಮಿಂಟುವಿನಲ್ಲಿ ಹೊರಗಡೆ ಕಟ್ಟಿದ್ದೇನೆ. ಇದು ನೀರು ಕುಡಿಯೋ ಅವಸ್ಥೆ ನೋಡಿ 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 ಯಾವ ಥರ ನೀರು ಕುಡಿಯೋದು ಅಂತೇಳಿ, ಸಣ್ಣ ಮಕ್ಕಳ ಹಾಗೆ. ವೀಳ್ಯದೆಲೆಯನ್ನು ಕೊಯ್ದು ಇವಾಗ ಕಟ್ಟಿ ಆಯಿತು. ದೊಡ್ಡ ಎಲೆ ಮತ್ತು ಸಣ್ಣ ಎಲೆ. ಇವಾಗ ಇದನ್ನು ಅಂಗಡಿಗೆ ಕೊಟ್ಟು ಬರ್ತೇನೆ. ಬೆಳಗಿನ ಕೆಲಸ ಕೆಲವೆಲ್ಲ ಕೆಲಸ ಆಯಿತು. ಹಾಗೇನು ಬಿಸಿಲು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ಬೇಗನೆ ದನವನ್ನು ಕೆಳಗಡೆ ಹೋಗಿ ಕಟ್ಟಿ ಬರ್ತೇನೆ. ಮತ್ತು ಜಾಸ್ತಿ ಬಿಸಿಲಾದರೆ ಅದು ಮೇಲಕ್ಕೆ ಕೀಳುವುದಿಲ್ಲ, ಅಂದರೆ ಬಿಸಿಲು ತಾಗ್ತದಲ್ವ, ಹಾಗಾಗಿ ಬೇಗನೆ ಕಟ್ಟಿ ಬರ್ತೇನೆ. ಇವಾಗ ಹಿಂಡಿ ನೀರು ಎಲ್ಲ ಕುಡಿದು ಗಟ್ಟಿ ಮಲಗಿದೆ ಎರಡು ಕೂಡ ನೋಡಿ. ಇವಾಗ ದನವನ್ನು ಕೊಂಡೋಗುವಾಗ ಇದು ಬೊಬ್ಬೆ ಸ್ಟಾರ್ಟ್ ಮಾಡ್ತದೆ. ಹೇಳು ಹೇಳು ಹ್ಞೂ ಹೇಳು ಸಾಕು ಮಲ್ ಮಲಗಿದ್ದು.
Cow, cow. ಬಾ ಬರೇ.
ಉಸ್.
Sini. ಇವಾಗ ನೋಡಿ, ದನವನ್ನು ಇಲ್ಲಿ ತಂದು ಕಟ್ಟಿದ್ದೆವು ಕೆಳಗಿನ ಗದ್ದೆಯಲ್ಲಿ. ಬೆಳಗ್ಗೆನೆ ತುಂಬ ಜೋರು ಬಿಸಿಲು, ಎಂಟು ಗಂಟೆಗೆ ನೋಡಿ ಎಷ್ಟು ಜೋರು ಬಿಸಿಲು. ಇವಾಗ ಇಲ್ಲಿ ತಂದು ಕಟ್ಟಿದ್ದೇನೆ. ಅದು ನೆರಳಿರುವ ಕಡೆ ಓಡ್ತಾ ಇದೆ, ಅಷ್ಟು ಬಿಸಿಲಿದೆ ಬೆಳಗ್ಗೆನೆ. ಹಾಗೆ ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರಲಿ, ಮತ್ತೆ ಬಂದು ಚೇಂಜ್ ಮಾಡಿ ಕಟ್ಟುದು. ದನವನ್ನು ಕೆಳಗಡೆ ಗದ್ದೆಯಲ್ಲಿ ಕಟ್ಟಿ ಬಂದೆ. ಇನ್ನು ಕರುಗಳು ಬೊಬ್ಬೆ ಹಾಕ್ತಾ ಇದೆ, ಅದನ್ನು ಇವಾಗ ಮೇಲ್ಗಡೆ ಗುಡ್ಡೆಯಲ್ಲಿ ಕಟ್ಟಿ ಬರ್ತೇನೆ. ಕುಡಿ ನೀರು, ಇದಕ್ಕೊಂದು ಜಾಸ್ತಿ ನೀರು ಬೇಡವೇ ಬೇಡ ಕುಡಿಲಿಕ್ಕೆ, ಕಡಿಮೆ ನೀರು ಕುಡಿಯುದು. ದನ ಕರುಗಳು ಯಾವಾಗಲೂ ಜಾಸ್ತಿ ನೀರು ಕುಡಿಬೇಕಂತೆ, ಆದರೆ ಇದು ಇದು ನೀರು ಕುಡಿಯೋದ್ರಲ್ಲಿ ತುಂಬ ಹಿಂದೆ.
ನೋಡಿ, ಆಯಿತು, ಅಷ್ಟೇ ಕುಡ್ದದ್ದು ಅಲ್ವಾ ಮಿಂಟು?
ಅರೇ ಬಾ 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 ಬಾ.
ಅದಕ್ಕೆ ಉದಾಸೀನ ಉಂಟ ಹೋಗ್ಲಿಕ್ಕೆ. ಅಮ್ಮ ಚಿಂಟುವನ್ನು ಆ ಕಡೆಯಿಂದ ಕರ್ಕೊಂಡು ಹೋದರು. ಈಗ ಅದು ಇಲ್ಲಿ ಬರ್ತದೆ, ಹೋಗುವಲ್ಲಿ ನೋಡಿ. ನೋಡಿ, ಇಲ್ಲಿ ಕಟ್ಟಿದ್ರು ಚಿಂಟುವನ್ನು, ಮಿಂಟು ಅಲ್ಲಿದೆ. ಎಷ್ಟು ಜೋರು ಬಿಸಿಲು ನೋಡಿ, ಮುಖಕ್ಕೆ ಬೀಳ್ತದೆ ಡೈರೆಕ್ಟ್.
ಬೆಳಗಿನ ದನಕರುಗಳ ಕೆಲಸ ಎಲ್ಲ ಆಯಿತು, ಸಾಕಾಗಿ ಹೋಯಿತು. ಒಬ್ಬಳೇ ಮಾಡುವಾಗ ತುಂಬಾ ಸಾಕಾಗ್ತದೆ. ಅದೇ ರೀತಿ ಬಿಸಿಲು ಕೂಡ ಅಷ್ಟೇ ಜೋರಾಗಿದೆ. ಹಾಗೆ ಆ ಕೆಲಸವನ್ನೆಲ್ಲ ಮುಗಿಸಿದೆ. ಇನ್ನು ಅಡುಗೆ ಆಗಬೇಕು. ಅಡುಗೆ ಆಗುವ ಮೊದಲು ಸ್ವಲ್ಪ ಇವಾಗ ರೆಸ್ಟ್ ಮಾಡಿ ಮತ್ತೆ ಅಡುಗೆಯನ್ನು ಮಾಡೋದು. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಹಾಗೆ ನಾನು ಇವಾಗ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕಿಟ್ಟೆ. ಹಾಗೆಯೇ ಒಂದು ಸಾರು ಮಾಡಿ ಇವತ್ತು ಮೀನು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಸಾರಿಗೆ ಬೇಕಾದ ಎಲ್ಲ ಐಟಮ್ಸನ್ನು ಕಟ್ ಮಾಡಿ ಇವಾಗ ಬೇಯಿಸ್ಲಿಕ್ಕಿಟ್ಟೆ. ಹಾಗೆ ಇನ್ನು ಮೀನಿದೆ, ಮೀನನ್ನು ಇವಾಗ ಕಟ್ ಮಾಡಿ ಅದಕ್ಕೆ ಮಸಾಲವನ್ನು ಹಾಕಿಡಬೇಕು. ಒಂದು ಸ್ಪೆಷಲ್ ಮೀನು, ನನಗೆ ಅದರ ಹೆಸರು ಗೊತ್ತಿಲ್ಲ, ಆದರೆ ಆ ಮೀನು ಫ್ರೈ ಮಾಡಿದರೆ ತುಂಬಾ ಟೇಸ್ಟಾಗಿರ್ತದೆ. ಹಾಗೆ ನಿನ್ನೆ ನಾವು ತಂದಿದ್ದೆವು, ಆದರೆ ಕ್ಲೀನ್ ಮಾಡಿದ್ದೇನೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆವು, ಟೈಮ್ ಸಹ ಟೈಮ್ ಇರಲಿಲ್ಲ ಅಂತೇಳಿ. ಹಾಗೆ ಇವಾಗ ಅದನ್ನು ಕ್ಲೀನ್ ಮಾಡಿ ಮತ್ತೆ ಅದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಈ ಮೀನು ಇದಕ್ಕೆ ಇಲ್ಲಿ ಬೆನ್ನಲ್ಲಿ ಸ್ವಲ್ಪ ಮುಳ್ಳಿನ ಥರ ಇರ್ತದೆ, ಇದನ್ನು ತೆಗಿಬೇಕಾಗ್ತದೆ. ಹಾಗೆಯೇ ನೋಡಿ, ಈ ಥರ ಇದೆ ಮೀನು. ಇದು ಫ್ರೈ ಮಾಡುವಾಗ ಫ್ರೈ ಮಾಡಿದರೆ ತುಂಬಾ ಟೇಸ್ಟ್ ಆಗ್ತದೆ. ಹಾಗಾಗಿ ಇದನ್ನು ಫ್ರೈ ಮಾಡೋದು. ಇವಾಗ ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ಇವಾಗ ಮೀನನ್ನು ಕ್ಲೀನ್ ಮಾಡಿ ಆಯಿತು. ನೋಡಿ, ಎಲ್ಲ ಮೀನನ್ನು ಕ್ಲೀನ್ ಮಾಡಿ ತಂದೆ. ಇನ್ನಿದಕ್ಕೆ ಮಸಾಲವನ್ನು ಹಾಕಬೇಕು. ಇನ್ನಿದಕ್ಕೆ ಮಸಾಲವನ್ನು ಹಾಕ್ತೇನೆ. ಬೇಗನೆ ಮಸಾಲ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಮತ್ತು ಇವಾಗ ಅನ್ನ ಕೂಡ ಬೇಯ್ತಾ ಇದೆ. ನೋಡಿ, ಇಲ್ಲಿ ಮೀನಿಗೆ ಮಸಾಲವನ್ನು ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಗಂಟೆ ಹನ್ನೆರಡು ಆಗ್ತಾ ಬಂತು. ಬೆಳಿಗ್ಗೆ ಹೋಗಿ ದನವನ್ನು ಹಾಗೂ ಕರುಗಳನ್ನು ಕಟ್ಟಿ ಬಂದಿದ್ದೆ, ಆಮೇಲೆ ನೋಡಲಿಕ್ಕೆ ಹೋಗಲಿಲ್ಲ. ಇವಾಗೊಮ್ಮೆ ಹೋಗಿ ನೋಡಿ ಬರ್ತೇನೆ. ನೋಡಿ, ದನವನ್ನು ಇಲ್ಲಿ ಕಟ್ಟಿದ್ದೆ, ಇಲ್ಲಿ ನೆರಳಲ್ಲಿ ನೆರಳಲ್ಲಿ ಬಂದು ನಿಂತಿದೆ. ತುಂಬಾ ಬಿಸಿಲಲ್ವ, ಹಾಗಾಗಿ ಸಹಿಸ್ಲಿಕ್ಕೆ ಆಗೋದಿಲ್ಲ.
ಬಿಸಿಲಿಗೆ ಮೇಯಲಿಕ್ಕೆ ಕೂಡ ಆಗೋದಿಲ್ಲ ಅದಕ್ಕೆ, ಹಾಗಾಗಿ ನೆರಳಿಗೆ ಬಂದು ನಿಂತಿದೆ ಇಲ್ಲಿ. ಇಲ್ಲೇ ಬಿಟ್ಟು ಹೋಗ್ತೇನೆ ನಾನು, ಬಿಡಿಸಿ ಕಟ್ಟುವುದಿಲ್ಲ. ಎಲ್ಲಿ ಕಟ್ಟಿದ್ರೂ ಬಿಸಿಲೇ, ಅದಕ್ಕೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲೇ ಇರಲಿ ಅಂತೇಳಿ ಬಿಟ್ಟು ಹೋಗ್ತೇನೆ. ದನವನ್ನು ನೋಡ್ಕೊಂಡು ಬಂದೆ. ಇನ್ನು ಕರುಗಳನ್ನು ಕಟ್ಟಿದಲ್ಲಿಗೆ ಹೋಗಿ ನೋಡಿ ಬರ್ತೇನೆ ಏನು ಮಾಡ್ತದೆ ಅಂತೇಳಿ. ಈ ಸೆಕೆಯನ್ನಂತೂ ಇವಾಗ ತಡೀಲಿಕ್ಕೆ ಆಗೋದಿಲ್ಲ. ಇಷ್ಟು ದಿವಸ ಮಳೆ ಮಳೆ ಅಂತೇಳಿ ಬೊಬ್ಬೆ ಹಾಕ್ತಿದ್ದೆವು, ಇವಾಗ ಸೆಕೆ ಅಂತೇಳಿ ಬೊಬ್ಬೆ ಹಾಕ್ತಾ ಇದ್ದೇವೆ. ಯಾಕೆಂದರೆ ಅಷ್ಟು ಜೋರು ಬಿಸಿಲು ಬೀಳ್ತಾ ಇದೆ ಇವಾಗ. ನೋಡಿ, ಮಿಂಟು ಬಿಸಿಲನ್ನು ಸಹಿಸ್ಲಿಕ್ಕಾಗದೆ ಪೊದೆಯೊಳಗೆ ನಿಂತಿದೆ ನೋಡಿ. ನೋಡಿ, ನೆರಳಿರುವ ಕಡೆ ಹೋಗಿ ನಿಂತಿದೆ ಈ ಪೊದೆಯಲ್ಲಿ. ಇನ್ನು ಸ್ವಲ್ಪ ಬಿಡಿಸಿ ಬೇರೆ ಕಡೆ ಕಟ್ಟಬೇಕಾಗ್ತದೆ, ಯಾಕೆಂದರೆ ಇಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ. ಬೇರೆ ಕಡೆ ಕಟ್ಟಿದೆ. ಇದರ ಹಗ್ಗಕ್ಕೆ ನೋಡಿ ಎಲ್ಲ ಎಲೆ ಎಲ್ಲ ಸುತ್ತಕೊಂಡಿದೆ. ಅಂದರೆ ಅದು ನೆರಳನ್ನು ಹುಡುಕಿಕೊಂಡು ಪೊದೆಯೊಳಗೆ ಹೋದ್ದು, ಹಾಗಾಗಿ ಇಲ್ಲಿ ಎಲ್ಲ ಸುತ್ತಕೊಂಡಿದೆ. ಹೋಗು ಹೋಗು, ಇವಾಗ ನೆರಳಿದೆ ಅಲ್ವಾ, ಸ್ವಲ್ಪ ಹುಲ್ಲು ತಿನ್ನು, ಹೋಗು. ಅದು ನೋಡಿ ಅಲ್ಲಿ ಬೊಬ್ಬೆ ಹಾಕ್ತಾ ಇದೆ. ಬಲ್ಲೆಗೆ ಸುತ್ತಾಕೊಂಡಿತ್ತು, ಅದನ್ನು ಬಿಡಿಸಿದೆ ಅಷ್ಟೇ. ಆದರೆ ಆ ಕಡೆ ಎಲ್ಲ ಹುಲ್ಲಿದೆ, ಅದನ್ನೇ ತಿನ್ನಲಿ ಅಂತೇಳಿ ಬಿಟ್ಟು ಬಿಟ್ಟೆ. ಇವಾಗ ಮೀನನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೇನೆ ಒಂದು ಸಾರಿಗೆ ಇವಾಗ ಒಗ್ಗರಣೆ ಆಗಬೇಕು, ಅದಕ್ಕೆ ಇವಾಗ ಬೇಗನೆ ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನು ಈಗ ಇದನ್ನೊಮ್ಮೆ ನಾನು ಸ್ಮ್ಯಾಶ್ ಮಾಡ್ತೇನೆ, ಆಮೇಲೆ ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಒಳ್ಳೆಯದಾಗ್ತದೆ, ಸಾರು ಕೂಡ ಸ್ವಲ್ಪ ದಪ್ಪ ಆಗಿ ಬಿಡ್ತದೆ. ಇವಾಗ ಮಧ್ಯಾಹ್ನದ ಊಟ ಆಯಿತು. ಊಟ ಆಗಿ ಇನ್ನೂ ಸ್ವಲ್ಪ ರೆಸ್ಟ್ ಮಾಡೋದು. ರೆಸ್ಟ್ ಮಾಡಿ ಆದಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ತುಂಬ ಜೋರಂದರೆ ತುಂಬ ಜೋರಾಗಿ ಮೋಡಾಗಿದೆ. ಗುಡುಗು ಬಾರದಿದ್ದರೆ ಸಾಕು, ಮಳೆ ಬಂದರೂ ಪರವಾಗಿಲ್ಲ, ಗುಡುಗು ಬಂದರೆ ಭಯ ಆಗ್ತದೆ. ಗುಡುಗು ಬಾರದೆ ಮಳೆ ಬಂದರೆ ಸಾಕು ಅಂತ ಹೇಳ್ತಾ ಇದ್ದೇವೆ, ಯಾಕೆಂದರೆ ಗುಡುಗು ಅಂದರೆ ಅಷ್ಟು ಭಯ ನನಗೆ. ಹಾಗಾಗಿ ಇವಾಗ ಮೋಡಾಗಿದೆ, ಎಷ್ಟೊತ್ತಿಗೆ ಮಳೆ ಬರ್ತದೆ ಗೊತ್ತಿಲ್ಲ, ಇವಾಗಲೇ ಅಷ್ಟು ಜೋರು ಮೋಡಾಗಿದೆ. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಮಧ್ಯಾಹ್ನದ ಹೊತ್ತಿನ ರೆಸ್ಟ್ ಟೈಮ್ ಕೂಡ ಮುಗಿಯಿತು. ಇನ್ನು ಬೇಗನೆ ಹೋಗಿ ದನವನ್ನು ತರ್ತೇನೆ. ಇವಾಗ ಮೋಡ ಕೂಡ ಆಗಿದೆ, ಗಂಟೆ ಎರಡೂವರೆ ಆಯಿತು. ಹಾಗೆ ಇವಾಗ ಹೋಗಿ ದನವನ್ನು ತರ್ತೇನೆ. ಇವತ್ತು ಜಾನ್ ಅವರು ಮನೆಯಲ್ಲಿಲ್ಲ, ಹಾಗಾಗಿ ಎಲ್ಲ ಕೆಲಸ ಕೂಡ ನನಗೆ. ಜಾನ್ ಅವರು ಊರಿಗೆ ಹೋಗಿದ್ದಾರೆ, ಮೊನ್ನೆ ದೊಡ್ಡಮ್ಮ ತೀರಿ ಹೋಗಿದ್ರು, ಅವರ ಇವತ್ತು ಪೂಜೆ ಇದೆ, ಹಾಗೆ ಪೂಜೆಗೆ ಹೋಗಿದ್ದಾರೆ, ಇನ್ನು ಬರಬೇಕಷ್ಟೇ. ಹಾಗೆ ದೂರ ಅಲ್ವಾ, ಸ್ವಲ್ಪ ಲೇಟ್ ಲೇಟ್ ಆಗ್ಬೋದು. ಹಾಗಾಗಿ ಬೆಳಗ್ಗಿಂದ ಎಲ್ಲ ಕೆಲಸವನ್ನು ನಾನೇ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಎರಡೂವರೆ ಆಯಿತು, ದನವನ್ನು ಹೋಗಿ ತರ್ತೇನೆ.
ಎಲ್ಲಿದೆ ದನ?
ದನ ಕಾಣುದಿಲ್ಲ, ಎಲ್ಲೋಗಿದೆ? ಆ ಕಡೆ ಹೋಗುದ ಅಂತ, ಆ ಕಡೆ ಹೋಗುವ ಬಾ.
ಅಲ್ಲಿ ಅಲ್ಲಿ ಮಧ್ಯದಲ್ಲಿ ನಿಂತಿದೆ, ಕಾಣ್ತಾ ಉಂಟು.
ಎಲ್ಲಿ ಒಳಗೆ ಹೋಗುದ? ಮಲಗಿದೆ.
ಇಲ್ಲ, ನಿಂತಿದೆ ಅಲ್ಲಿ
ಇಷ್ಟು ಇಲ್ಲಿ ನೆರಳುಂಟು, ಒಳಗೆ ಹೋಗಿ ನಿಂತಿದೆ. ಅದಕ್ಕೆ ಏನು ಹೇಳಬೇಕು? ಬಾ ನೋಡಿ ಈ ದನಗಳ ಅವಸ್ಥೆ ನೋಡಿ ಬಿಸಿಲಿಗೆ.
ನೋಡಿ, ಓ ಅಲ್ಲಿ
ಬಾ, ಹೋಗ್ಲಿಕ್ಕೆ ದಾರಿ ಇಲ್ಲ, ದಾರಿನೇ ಇಲ್ಲ. ಆದರೂ ಕೂಡ ನೋಡಿ ಇವಾಗ ಬರುವ ಸ್ಟೈಲ್ ನೋಡಿ, ಅದು ರಿವರ್ಸ್ ಆಗಿ. ಬಾ ಬಾ ಹೋಗುವ ಮನೆಗೆ ಬಾ
ಆಚೆಯಿಂದ ಹೋಗಿ ಶೂಶು ಮಾಡಿದರೆ ಬರ್ತದ.
ಬಾ ಬಾ ಬಾ. ಇಲ್ಲ ಇಲ್ಲ, ಅದು ಇಲ್ಲಿಂದ ಹೋದ ಅಲ್ವಾ, ಇಲ್ಲಿಂದಲೇ ಬರ್ತದೆ. ಬರೇ ಏ ಏ ಬಾ ಬಾ ಬಾ.
ಹಾ, ಬಂತು ಬಂತು
ರಿವರ್ಸ್ ಆಗಿ ಬರ್ತಾ ಉಂಟು ನೋಡಿ. ಇಲ್ಲಿ ಇಷ್ಟು ನೆರಳು ಉಂಟು, ಆ ಪೊದೆಯೊಳಗೆ ಹೋಗ್ಬೇಕಾ ಅದಕ್ಕೆ? ಆ ಪೊದೆಯೊಳಗೆ ಹೋಗಿ ನೆರಳಿಗೆ ನಿಲ್ಲುದು. ಇಲ್ಲೆಲ್ಲ ಇಷ್ಟು ಮರ ಉಂಟು, ನೆರಳು ಉಂಟು.
ನೋಡಿ. ಹಬ್ಬ
ಇಲ್ಲ ಇಲ್ಲ, ಹಗ್ಗನ್ನು ಚೇಂಜ್ ಮಾಡ್ಬೇಕಿಲ್ಲದ್ರೆ ನಿನ್ನನ್ನು ಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ. ನಿಲ್ಲಲ್ಲಿ ನಿಲ್ಲು, ಓಡಬೇಡ. ಇದನ್ನು ತೆಗೆದು, ಈ ಕುಳಿಕೆಯನ್ನು ತೆಗೆದು ಇಲ್ಲಿ ಹಾಕಿದರೆ ಮಾತ್ರ ಕೊಂಡೋಗ್ಲಿಕ್ಕೆ ಈಸಿ ಆಗುದು. ಹೋಗುವ. ಹ್ಞೂ ಹ್ಞೂ ಅಲ್ಲಿ ತೆಗಿ, ಹೋಗುವ
ನೋಡಿ, ನೆರಳಿಂದ ಬರ್ತಾ ಉಂಟು.
ಹೋಗುವ.
ಹಬ್ಬ.
ಹಬ್ಬ, ಅದರ ಮನೆಗೆ ಅದು ಬಂತು. ಇವಾಗ ಬಾಯಾರಿಕೆ ಆಗಿದೆ. ಅಲ್ಲಿ ನೀರು ಬಿಡು ಸ್ವಲ್ಪ.
ಹ್ಮ್, ಕುಡ್ದಾಗ್ಲಿ ಅದು. ಇಲ್ಲ, ನೀರಿಡುವ ನೀರಿಡುವ.
ನೋಡಿ, ಇದರ ಹ್ಯಾಂಡಲನ್ನು ದನ ಕಟ್ ಮಾಡಿ ಹಾಕಿದ್ದು. ಇಲ್ಲಿ ಯಾವಾಗಲೂ ಬಂದು ನೀರು ಬಿಡೋದು, ನೀರು ಬಿಟ್ಟು ಬಿಟ್ಟು ಹ್ಯಾಂಡಲ್ ಕಟ್ ಆಗಿದೆ. ಇದರ ಬುದ್ಧಿ ಅದು ಅಲ್ವಾನಾ? ಅಲ್ವಾ? ಹ್ಯಾಂಡಲ್ ಕಟ್ ಮಾಡಿ ಹಾಕಿದ್ದು ಯಾರು? ಯಾರು ಕಟ್ ಮಾಡಿದ್ದು? ಹ್ಞೂ, ಯಾರು ಕಟ್ ಮಾಡಿದ್ದು? ಹ್ಞೂ, ಅಷ್ಟು ಬ್ಯಾರಿಕಾಗಿದೆ ಇವಾಗ. ಕುಡಿ
ಕುಡಿಯಾ.
ಹ್ಞೂ, ಇನ್ನು ಇದು ತಿನ್ನು. ಇವಾಗ ದನವನ್ನು ಒಂದು ತಂದು ಕಟ್ಟಿ ಆಯಿತು. ಇನ್ನು ಕರುಗಳನ್ನು ಸಾಯಂಕಾಲ ತರುದು. ಇನ್ನು ಇವಾಗ ಒಂದು ಗಂಟೆ ದನಕ್ಕೆ ರೆಸ್ಟ್, ಹಾಲು ಕರೆಯುವ ತನಕ. ತುಂಬ ಅಪರೂಪದಲ್ಲಿ ಒಂದು ಪೇರಳೆ ಹಣ್ಣು ಸಿಕ್ಕಿತ್ತು. ಅಪರೂಪ ಪೇರಳೆ ಹಣ್ಣು ಆಗೋದು ಮಳೆಗಾಲದಲ್ಲಿ ತುಂಬಾ ಆಗ್ತಿತ್ತು, ಹಾಗೆ ಇವತ್ತು ಒಂದು ಸಿಕ್ಕಿತ್ತು ನೋಡಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಎದ್ದು ತೋಟಕ್ಕೆ ಹೋಗಿ ಹುಲ್ಲನ್ನು ತಗೊಂಡು ಬಂದಾಯಿತು. ಹಾಗೆ ಇನ್ನು ನಂದು ಉಳಿದ ಕೆಲಸವನ್ನು ಇವಾಗ ಸ್ಟಾರ್ಟ್ ಮಾಡಬೇಕು. ಹಾಗೆ ಸ್ವಲ್ಪ ಹೂ ಕೂಡ ತಂದಿದ್ದೇನೆ, ಅದನ್ನು ಕೂಡ ಇವಾಗ ದೇವರ ಮಂಟಪಕ್ಕೆ ಹಾಕಬೇಕು.
ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೇನೆ. ಇವತ್ತು ತೇಡೆ ತಂದದ್ದಿದೆ, ಹಾಗೆ ಅದರ ಹುಳಿ ಮುಂಚಿ ಮಾಡೋಣ ಅಂತೇಳಿ ಇವಾಗ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಹಾಗೆ ಇವಾಗ ತೇಡೆಯನ್ನು ಕ್ಲೀನ್ ಮಾಡಬೇಕು. ತೇಡೆಯನ್ನು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ತದೆ. ಅದರ ಹೊರಗಿನ ಸಿಪ್ಪೆಯನ್ನು ನಾವು ಚೆನ್ನಾಗಿ ಅಲ್ಲಿಗೆ ಉಜ್ಜಿ ಉಜ್ಜಿ ತೆಗಿಬೇಕು, ಹಾಗಾಗಿ ಟೈಮ್ ಜಾಸ್ತಿ ಬೇಕಾಗ್ತದೆ. ಇವಾಗ ತೇಡೆ ಮೀನನ್ನು ಕ್ಲೀನ್ ಮಾಡೋಣ. ಹಾಗೆ ಇವಾಗ ನವರಾತ್ರಿ ಸ್ಟಾರ್ಟ್ ಆಗಿದೆ ಅಲ್ವಾ, ಎಲ್ಲ ಕಡೆ ಇವಾಗ ಹುಲಿ ವೇಷದ್ದು ಶಬ್ದ ಕೇಳಿಸ್ತಾ ಇದೆ. ನಮ್ಮ ನಮ್ಮೂರಲ್ಲಿ ಕೂಡ ಇವತ್ತು ಬೆಳಗಿನಿಂದಲೇ ಶಬ್ದ ಕೇಳ್ತಾ ಇದೆ. ನಮ್ಮನೆಗಂತೂ ಯಾರೂ ಬರುವುದಿಲ್ಲ, ಯಾಕೆ ಗೊತ್ತಿಲ್ಲ. ಆದರೆ ಬೇರೆಯವರ ಮನೆಗೆಲ್ಲ ತುಂಬ ಮನೆಗೆಲ್ಲ ಹೋಗೋದು ನಮಗೆ ನೋಡಲಿಕ್ಕೆ ಸಿಗ್ತದೆ. ಹಾಗಾಗಿ ಇವಾಗ ಕೂಡ ಒಂದು ನೋಡಿ ಬಂದೆ ಹೊರಗಡೆ ಹೋಗಿ. ಹಾಗೆ ನವರಾತ್ರಿ ಹಬ್ಬ ಎಲ್ಲರಿಗೂ ಗೌಜಿಯಾದ ಹಬ್ಬ ಅಲ್ವಾ, ಎಲ್ಲರೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇವಾಗ ಬೇಗನೆ ತೇಡೆ ಮೀನನ್ನು ಕ್ಲೀನ್ ಮಾಡಿ ತರ್ತೇನೆ. ಈ ನಾಲ್ಕು ತೇಡೆ ಮೀನಿದೆ. ಅರಸಿನವನ್ನು ಹಾಕೋದ್ರಿಂದ ಅದರ ವಾಸನೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ತದೆ ಅಂತೇಳಿ ಅರಸಿನವನ್ನು ಹಾಕಿಟ್ಟಿದ್ದೇನೆ. ಮತ್ತು ಲಾಸ್ಟಿಗೆ ಮೀನು ಸಾರಿಗೆ ಹಾಕುವಾಗ ಒಮ್ಮೆ ತೊಳೆದು ಹಾಕಿದರೆ ಆಯಿತು. ನೋಡಿ, ಇವಾಗ ತೇಡೆ ಮೀನು ಸಾರಿಗೆ ಮಸಾಲ ಗ್ರೈಂಡ್ ಆಗ್ತಾ ಬಂತು. ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಅದೇ ರೀತಿ ಕುದಿಸ್ಲಿಕ್ಕೆ ಇಟ್ಟಾಯಿತು. ಈಗ ಒಂದು ಪಲ್ಯ ಮಾಡಬೇಕು. ಪಡವಳಕಾಯಿ ಇದೆ ಒಂದು ಒಂದು ಮೊನ್ನೆ ಬೆಳೆದದ್ದು ನೋಡಲೇ ಇಲ್ಲ, ಇವಾಗ ಇನ್ನೊಂದಾಗಿದೆ. ಅದನ್ನು ಕೊಯ್ದು ಇವಾಗ ಬೇಗನೆ ಪಲ್ಯ ಮಾಡ್ತೇನೆ. ನಮಗೆ ಮೂವರಿಗೆ ಸಾಕು. ಇವಾಗ ಬೇಗನೆ ಇದರ ಪಲ್ಯ ಮಾಡ್ತೇನೆ. ಪಡವಲಕಾಯನ್ನು ಕಟ್ ಮಾಡಿ ಈ ಥರ ಪೀಸ್ ಮಾಡಿ ರೆಡಿ ಮಾಡಿದ್ದೇನೆ. ಅದಕ್ಕೆ ಇವಾಗ ಒಂದು ನೀರುಳ್ಳಿ ಹಾಕ್ತೇನೆ, ಒಂದು ಕಾಯಿಮೆಣಸು, ಇದಕ್ಕೆ ಬೇಕಾಗುವಷ್ಟು ಉಪ್ಪು, ಹಾಗೆಯೇ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಇನ್ನು ಇದನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ. ಎಲ್ಲವನ್ನು ಹಾಕಿ ಬೇಯಿಸ್ಲಿಕ್ಕಿಟ್ಟೆ.
ಇನ್ನು ಇದು ಚೆನ್ನಾಗಿ ಬೇಯಲಿ. ನೋಡಿ, ಪಡವಳಕಾಯಿ ಇವಾಗ ಚೆನ್ನಾಗಿ ಬೆಂದಿತ್ತು. ಇವಾಗ ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತೇನೆ. ಕಾಯಿ ತುರಿ ಹಾಕಿ ಆಯಿತು. ಇನ್ನು ಒಂದು ಟೀ ಸ್ಪೂನ್ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಇದಕ್ಕೆ ಒಗ್ಗರಣೆಯನ್ನು ಹಾಕೋದಿಲ್ಲ, ಜಸ್ಟ್ ಒಂದು ಟೀ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದೆ. ಇವಾಗ ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು, ತೇಡೆ ಪದಾರ್ಥ ಕೂಡ ರೆಡಿ ಆಯಿತು, ಹಾಗೆಯೇ ಸಿಂಪಲಾದ ಪಡವಲಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಸಾಯಂಕಾಲದ ಹಾಲು ಕರೆದಾಯಿತು. ಇನ್ನು ಬೇಗನೆ ಒಂದು ಟೀ ಮಾಡ್ತೇನೆ. ನೋಡಿ, ಇವಾಗ ಟೀ ರೆಡಿ ಆಯಿತು. ಬ್ಲ್ಯಾಕ್ ಟೀ ಮತ್ತು ಹಾಲು ಹಾಕಿದ ಟೀ. ಸಾಯಂಕಾಲದ ಟೀ ಕುಡ್ದಾಯಿತು. ಹಾಗೆ ಹಕ್ಕಿ ಮರಗಳು ಇವತ್ತಿನ ದಿನ ಎಷ್ಟು ದೊಡ್ಡದಾಗಿದೆ ಅಂತೇಳಿ ನೋಡ್ಕೊಂಡು ಬರೋಣ, ನಿಮಗೆ ತೋರಿಸ್ತೇನೆ. ಇನ್ನು ನಾಳೆ ನಾಡಿದ್ದು ಅದು ಹಾರಿ ಹಾರಿ ಹೋಗ್ಬೋದು ಅಂತ ಅನಿಸ್ತದೆ. ನಿನ್ನೆ ನೋಡುವಾಗಲೇ ತುಂಬ ದೊಡ್ಡದಾಗಿತ್ತು. ಹಾಗೆ ಅದು ಹಾರಿ ಹೋಗುವ ತನಕ ನಿಮಗೆ ತೋರಿಸ್ತೇನೆ. ಹಕ್ಕಿ ಮರಗಳನ್ನು ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಹಕ್ಕಿ ಮರಗಳು ಇವಾಗ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಇನ್ನು ಒಂದೆರಡು ದಿವಸದಲ್ಲಿ ಅದು ಹಾರಿ ಹೋಗ್ತದೆ, ಅಷ್ಟು ದೊಡ್ಡದಾಗಿದೆ ಇವಾಗ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.